Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ನಮಗೆ ಬರುವ ಪಾಪಗಳಿಗೆ ನಮ್ಮ ಆಸೆಯೇ ಮೂಲ, ನಮ್ಮ ನಾಲಿಗೆಯ ರುಚಿ ರೋಗಗಳಿಗೆ ಮೂಲ, ನಮಗೆ ಬೇಕು ಎಂಬ ಹಂಬಲವೇ ನಮ್ಮ ದುಃಖಕ್ಕೆ ಮೂಲ. ಈ ಮೂರನ್ನು ತ್ಯಜಿಸಿದರೆ ಮಾತ್ರ ನಾವು ನಮ್ಮ ಬದುಕನ್ನು ಸುಖಗಳಾಗಿಸಲು ಸಾಧ್ಯ, ಸಮಾಜಕ್ಕೆ ಪೂರಕ ವ್ಯಕ್ತಿಗಳಾಗಿರಲು ಸಾಧ್ಯ. ಇವತ್ತು ನಾವು ದಿನಪಂಚಾಂಗಕ್ಕಿಂತ ಮುಂಚೆ ಮಾಘ ಪುರಾಣದ 24ನೇ ಅಧ್ಯಾಯ ಬ್ರಾಹ್ಮಣ ಕನ್ಯೆಯರ ವಿಮೋಚನೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನುಶೃಣ್ವನ್ನೋತಿಭಿಃ ಸೀದಸಾದನಂ. ಕೆಲ ಕಾಲದ ಹಿಂದೆ ಮಗಧ ರಾಜ್ಯದಲ್ಲಿ ಪುರೋಹಿತ ವೃತ್ತಿಯಿಂದ ಬದುಕುತ್ತಿದ್ದ ನಾಲ್ವರು ಬ್ರಾಹ್ಮಣರಿದ್ದರು. ನಾಲ್ವರಿಗೂ ನಾಲ್ವರು ಪುತ್ರಿಯರು ಇದ್ದರು. ಅವರು ಪರಿಪೂರ್ಣ ಯೌವನ ಯುವತಿಯಾಗಿದ್ದರು. ಸ್ವಲ್ಪ ದಿನಗಳ ನಂತರ ಆ ಗ್ರಾಮದ ಕೊಳದಲ್ಲಿ ಸ್ನಾನ ಮಾಡುವುದಕ್ಕೆ ಒಬ್ಬ ಗುರುಕುಲ ವಿದ್ಯಾರ್ಥಿ ಬಂದನು. ಬ್ರಾಹ್ಮಣ ಕನ್ಯೆಯರು ಆ ಯುವಕನ ಅಂದವನ್ನು ನೋಡಿ ಮೋಹಿಸಿ ಆತನನ್ನು ಸಮೀಪಿಸಿ ಅಡ್ಡಗಟ್ಟಿ ತಮ್ಮನ್ನು ವಿವಾಹ ಮಾಡಿಕೊಳ್ಳುವಂತೆ ಬಲವಂತ ಮಾಡಿದಾಗ ಆ ಬ್ರಾಹ್ಮಣ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಪೂರ್ತಿಯಾಗದೆ ಇದ್ದುದರಿಂದ ಅವರ ಕೋರಿಕೆಯನ್ನು ನಿರಾಕರಿಸಿದರು. ಆಗ ಆ ಕನ್ಯರು ಕೋಪದಿಂದ ನೀನು ಪಿಶಾಚಿಯಾಗು ಎಂದು ಶಪಿಸಲು ಆ ವಿದ್ಯಾರ್ಥಿಯು ನೀನು ಕೂಡ ಪಿಶಾಚಿಗಳಾಗಿ ಎಂದು ಪ್ರತಿಶಾಪ ನೀಡಿದ್ದರಿಂದ ಅವರೆಲ್ಲರೂ ಪಿಶಾಚಿ ರೂಪದಿಂದ ಆ ಕೊಳದ ಹತ್ತಿರವೇ ಇದ್ದು ಎಲ್ಲರನ್ನೂ ಬಾಧಿಸುತ್ತಾ ಆಹಾರ ದೊರಕಿದರೆ ಅದಕ್ಕಾಗಿ ಆಹಾರ ದೊರಕದೆ ಜಗಳವಾಡುತ್ತಿದ್ದರು. ಕೆಲ ಕಾಲಾನಂತರ ಒಬ್ಬ ಸಿದ್ಧನು ಕೊಳದ ಬಳಿ ಬಂದಾಗ ಆ ಪಿಶಾಚಿಗಳ ತಾಯಿ ತಂದೆಯರು ತಮ್ಮ ಮಕ್ಕಳು ಪಿಶಾಚಿ ರೂಪದಿಂದ ಹೇಗೆ ಮುಕ್ತಿ ಹೊಂದುವರು ಎಂದು ಕೇಳಿದಳು. ಆ ಸಿದ್ಧಪುರುಷನು ಇವರೆಲ್ಲರೂ ಮಾಘಮಾಸದಲ್ಲಿ ಗಯಾದಲ್ಲಿರುವ ತ್ರಿವೇಣಿಯಲ್ಲಿ ಸ್ನಾನ ಮಾಡಿದರೆ ಅವರಿಗೆ ಪಿಶಾಚಿ ರೂಪಗಳು ತೊಲಗಿ ಹೋಗುವುದು ಎಂದು ಹೇಳಿದಾಗ ಅವರು ಹಾಗೆ ಮಾಡ್ತಾರೆ. ಮಾಡಿದ್ದರಿಂದ ಆ ನಾಲ್ವರಿಗೆ ಯಥಾರೂಪವು ಉಂಟಾಯಿತು. ಅವರು ಮಾಘಮಾಸದಲ್ಲಿ ಸ್ನಾನ ಮಾಡಿದ್ರಿಂದ ಅವ್ರಿಗೇನಾಯ್ತು, ತ್ರಿವೇಣಿಯಲ್ಲಿ ಸ್ನಾನ ಮಾಡಿದ್ರಿಂದ ಅವರಿಗೆ ಯಥಾರೂಪ ಬಂತು. ಹೀಗೆ ಆಗುವುದಕ್ಕೆ ಮಾಘಮಾಸ ಸ್ನಾನದ ಮಹಿಮೆಯೇ ಕಾರಣ. ಅದರಿಂದಲೇ ಹೇಳೋದು, ಮಾಘಮಾಸದಲ್ಲಿ ನೀವು ಮಾಘಪುರಾಣ ಕೇಳಿ ಸ್ನಾನ ಮಾಡಿ ಅಂತ ಹೇಳೋದು. ಹರಿನಾರಾಯಣ ಗೋವಿಂದ, ಅರ್ಜುನ ಸಾರಥಿ ಗೋವಿಂದ, ಪುರುಷೋತ್ತಮ ಹರಿ ಗೋವಿಂದ, ದೇವಕೀರ್ತನೆಯ ಗೋವಿಂದ, ಪುರಾಣ ಪುರುಷ ಗೋವಿಂದ, ಪುಂಡರಿಕಾಕ್ಷ ಗೋವಿಂದ, ಭಕ್ತ ಪೋಷಕ ಗೋವಿಂದ, ಪುಂಡರಿನಾಥ ಗೋವಿಂದ, ದುರ್ಜನ ಸಂಹಾರ ಗೋವಿಂದ, ದಶರಥನಂದನ ಗೋವಿಂದ, ದೀನ ಜನಾವನ ಗೋವಿಂದ. ಇಲ್ಲಿಗೆ ಅರ್ಜುನನ ಸಾರಥಿ ಪುರುಷೋತ್ತಮ, ದೇವಕಿ ಪುತ್ರ, ಪುರಾಣ ಪುರುಷ, ಕಮಲನೇತ್ರ, ಭಕ್ತರನ್ನು ಪೋಷಿಸಿ ಪಡುವ ಪುಂಡರೀನಾಥ, ದುಷ್ಟರನ್ನು ಸಂಹರಿಸುವ ದಶರಥ ಕುಮಾರ, ದೀನರನ್ನು ಕಾಪಾಡುವನು ಆದ ಗೋವಿಂದನಿಗೆ, ಶ್ರೀಹರಿ ನಾರಾಯಣನಿಗೆ ನನ್ನ ನಮಸ್ಕಾರಗಳು ಅಂತ ತಿಳಿಸ್ತೇನೆ. ಈಗ ನಾವು ಮಾಘ ಪುರಾಣದ 24ನೇ ಅಧ್ಯಾಯವನ್ನು ತಿಳ್ಕೊಂಡ್ವು. ನಾಳೆ 25ನೇ ಅಧ್ಯಾಯವನ್ನು ನಾವು ತಿಳ್ಕೊಳ್ಳೋಣ. ಈಗ ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ 22/2/2025 ಶನಿವಾರ, ಶ್ರೀ ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಮಾಘಮಾಸ, ಕೃಷ್ಣ ಪಕ್ಷ, ತಿಥಿ ನವಮಿ, ಬೆಳಗ್ಗೆ 9:23, ನಕ್ಷತ್ರ ಜ್ಯೇಷ್ಠ, ಹಗಲು 2 ಗಂಟೆ 15 ನಿಮಿಷ, ಮಳೆ ಶತಭಿಷ, ಎರಡನೇ ಪಾದ. ರಾಹುಕಾಲ 9:40ರಿಂದ 11 ಗಂಟೆ 9 ನಿಮಿಷ ತನಕ ಇದೆ. ಗುಳಿಕ ಕಾಲ 6:43ರಿಂದ 8 ಗಂಟೆ 12 ನಿಮಿಷ ತನಕ ಇದೆ. ಯಮಂಡ ಕಾಲ 2 ಗಂಟೆ 6 ನಿಮಿಷದಿಂದ 3:34 ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿರೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ಈಗ ಮಾಘಮಾಸ ಆಗಿರೋದ್ರಿಂದ ಮಾಘಪುರಾಣ ಕೇಳಿ ಮತ್ತು ಮಾಘಮಾಸದಲ್ಲಿ ಎಲ್ಲರೂ ಒಂದು ನದಿಗೆ ಹೋಗಿ ಸ್ನಾನ ಮಾಡಿ. ನೀವು ಕೇಳಿದ್ದನ್ನು ಭಗವಂತ ಕಲ್ಪಿಸ್ತಾನೆ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.